ರಾಜ್ಯ ಸರ್ಕಾರ ಇದನ್ನ ರಾಜಕೀಯ ಗಾಳವಾಗಿ ಬಳಸ್ಕೊತಾ ಇದೆ. ಇದನ್ನ ಉಪಯೋಗ ಮಾಡಿಕೊಂಡು ಮುಂದಿನ ದಿನದಲ್ಲಿ ರಾಜ್ಯದ ಜನತೆಗೆ ಕಿರುಕುಳ ಕೊಡಕ್ಕೆ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು ಒಳ್ಳೇದಲ್ಲ. ಮುಂದೆ ನಿಮ್ಮ ಏನೇನು ಸರ್ಕಾರದಿಂದ ಫ್ರೀಗಳು ಬರ್ತದೆ ಅದಕ್ಕೆಲ್ಲ ಕತ್ತರಿ ಕಟ್. ಇದರಲ್ಲಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಎಲ್ಲ ತಗೊಂಡು ನಿಮ್ಗೆ ನಾಮ ಹಾಕ್ತಾರೆ. ಇದು ನಾಮದ ಸಮೀಕ್ಷೆ, ಪಂಗನಾಮದ ಸಮೀಕ್ಷೆ.
ಇನ್ನು ಮತ್ತೊಂದು ಕಡೆ ಈ ಜಾತಿ ಗಣತಿಗೆ ಬಿಜೆಪಿ ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದೆ. ನಾವು ಕೊಡಲ್ಲ ಮಾಹಿತಿನ, ನೀವು ನಮ್ಮ ಹತ್ರ ಇಷ್ಟೆಲ್ಲ ಮಾಹಿತಿ ತಗೋತಾ ಇದ್ದೀರಿ, ಈ ಡೇಟಾ ಸುರಕ್ಷತೆ ಬಗ್ಗೆ ಸಂಶಯ ಇದೆ, ಇದು ಎಲೆಕ್ಷನ್ ಟೈಮಲ್ಲಿ ನೀವು ನಂಬರ್ ಇಟ್ಕೊಂಡು ನೀವು ಬೇರೆ ಬೇರೆನೇ ಆಟ ಆಡ್ಬೋದು ನೀವೇನು ಅನ್ನೋದು ಪ್ರಹ್ಲಾದ್ ಜೋಶಿ ಮತ್ತು ತೇಜಸ್ವಿ ಸೂರ್ಯ ಅವರ ಆರೋಪ. ಯಾಕೆಂದ್ರೆ ಒಂದು ಸರ್ಕಾರ ಅದನ್ನು ಮಾಡ್ತಿರ್ಬೇಕಾದ್ರೆ ತನಗೆ ಬೇಕಾದಂಗೆ ಬಳಸ್ಕೊಳ್ಳುತ್ತೆ. ಇವ್ರು ಕಾಂಗ್ರೆಸ್ ಅವರು ಅಂತಲ್ಲ, ಬಿ ಜೆ ಪಿ ಅವ್ರದ್ದು ಅದೇ ಹಣೆ ಬರಹ. ಡೇಟಾ ಸುರಕ್ಷತೆ ಬಹುದೊಡ್ಡ ಆತಂಕ ಇದೆ. ಈ ಆಧಾರ್ ತಂದಿದ್ದು ಯು ಪಿ ಎ ಸರ್ಕಾರ, ನಂದನ್ ನಿಲೇಕಣಿ ಅವ್ರ ಮೂಲಕ. ನಂತರ ಅವ್ರನ್ನ ಕಾಂಗ್ರೆಸ್ಸಿಂದ ಕಂಟೆಸ್ಟ್ ಮಾಡಿಸಿದ್ರು ಎಲೆಕ್ಷನ್ಗೆ, ಮತ್ತು ಅದನ್ನೇ ಬಿ ಜೆ ಪಿ ಅವ್ರು ಕಂಟಿನ್ಯೂ ಮಾಡಿದ್ರು. ಆಧಾರ್ ಬಗ್ಗೆನೂ ಆಕ್ಷೇಪ ಇದೆ. ಆದರೆ ಅದೇ ಆಧಾರ್ ಕಾರ್ಡ್ನ ವೋಟರ್ I ಡಿಗೆ ಜೋಡಿಸಿ ಅಂತಂದರೆ ಕಾಂಗ್ರೆಸ್ ಅವ್ರು ಒಪ್ಪಲ್ಲ. ಕಾಂಗ್ರೆಸ್ ಸರ್ಕಾರದ ಪ್ರಾರಂಭ ಆಧಾರ್ ಕಾರ್ಡು. ಆ ಆಧಾರ್ ಕಾರ್ಡು ಮುಖ್ಯಸ್ಥರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ, ನಂದನ್ ನಿಲೇಕಣಿ ಬ್ಯಾಂಗ್ಳೂರ್ ಸೌತಿಂದ ಅವ್ರು ಸೋಲ್ತಾರೆ. ಅದೇ ಆಧಾರ್ ಕಾರ್ಡ್ನ ಬಂದ್ಬಿಟ್ಟು ವೋಟರ್ I ಡಿಗೆ ಜೋಡಿಸಿ ಅಂದರೆ ಕಾಂಗ್ರೆಸ್ ಅವ್ರು ಒಪ್ಪಲ್ಲ. ಅವ್ರದ್ದೇ ಆಧಾರ್ ಕಾರ್ಡ್ ಅವರೇ ಇಂಟ್ರೊಡ್ಯೂಸ್ ಲೆಕ್ಕಾಚಾರ. ಹಾಗಾಗಿ ಈ ಡೇಟಾ ಥೆಫ್ಟು ಇವೆಲ್ಲ ಕಳ್ತನ ಕಾಂಗ್ರೆಸ್ ಬಗ್ಗೆನೂ ಆತಂಕ ಇದೆ, ಬಿಜೆಪಿ ಬಗ್ಗೆನೂ ಆತಂಕ ಇದೆ. ಎಸ್, ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂಥ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವಿರುದ್ಧ ಬಿಜೆಪಿ ನಾಯಕರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಸಂಸದ ತೇಜಸ್ವಿ ಸೂರ್ಯ ಇಬ್ಬರು ತಮ್ಮ ಮನೆಗೆ ಸಮೀಕ್ಷೆದಾರರು ಬಂದರೆ ಯಾವುದೇ ಮಾಹಿತಿಯನ್ನ ನೀಡೋದಿಲ್ಲ ಅಂತ ಘೋಷಿಸಿದ್ದಾರೆ. ಕೊಡದೇ ಇದ್ರೆ ಏನು ಸಮಸ್ಯೆ ಆಗಲ್ಲ, ಆದ್ರೆ ಏನಾಗತ್ತೆ, ನಿಮ್ಮ ಜಾತಿ ಜನ ಕಡಿಮೆ ಅವರೇನು ತೋರಿಸ್ತಾರೆ ಅಷ್ಟೇ, ಬೇರೆನಿಲ್ಲ. ಹೇಳ್ಬೇಕಲ್ಲ, ನಿಮ್ಮ ಜಾತಿ ಅಷ್ಟೇ ಹೇಳ್ಬಿಟ್ಟು ಸುಮ್ಮನೆ ಆಗ್ಬೇಕಾಗತ್ತೆ ಅಷ್ಟೇ. ನಮ್ಮ ಜಾತಿ ಯಾವುದು, ನನ್ನ ಧರ್ಮ ಯಾವುದು ಅಂತ ಉಳಿದೋದೆಲ್ಲ ಕೇಳಬೇಡ ಗುರು ಅಂತ ಕೋರ್ಟ್ ಹೇಳಿದೆ. ಎಲ್ಲವನ್ನೂ ಕೇಳುವ ಆಗಿಲ್ಲ, ಕೋರ್ಟು ಇಸ್ಕೋಬೇಕು ಇವರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂಥ ಪ್ರಹ್ಲಾದ್ ಜೋಶಿ ಸಮೀಕ್ಷೆಯಲ್ಲಿ ಅನಗತ್ಯ ಮಾಹಿತಿಗಳೆಲ್ಲ ಕೇಳಲಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ದೈನಂದಿನ ಆದಾಯ, ಮನೆಯಲ್ಲಿ ವಿಧವೆಯರಿದ್ದಾರೆಯೇ, ಜಾತಿ ತಾರತಮ್ಯ ಅನುಭವಿಸಿದ್ದೀರಾ, ಯಾವುದಾದರೆ ಸಂಘಟನೆ ಸದಸ್ಯತ್ವವಿದೆಯಾ, ಇಂತಹ ಪ್ರಶ್ನೆಗಳನ್ನ ಸರ್ಕಾರಕ್ಕೆ ಹೇಗ್ ಬೇಕಿವಲ್ಲ? ಹೌದು, ಸರ್ಕಾರಕ್ಕೆ ಯಾಕೆ ಬೇಕದು? ಯಾವ ಜಾತಿ, ಯಾವ ಕುಲ, ಯಾವ ಗೋತ್ರ ಅವೆಲ್ಲ ಬೇಕು, ಅವೆಲ್ಲ ತಗೋತಾವ್ರು ತಗೊಳ್ಳಿ, ಧರ್ಮ ಯಾವ್ದು ತಗೊಳ್ಳಿ, ನೀವು ಯಾವ ಸಂಘಟನೆಯಲ್ಲಿದ್ದೀರಿ, ಏನ್ ಕತೆ ಅವೆಲ್ಲ ಯಾಕೆ ಬೇಕು? ಈ ಹಿಂದೆ ನಡೆದ ಸಮೀಕ್ಷೆಯ ಮಾಹಿತಿಯ ಹೊರಗೆ ಹರಡಿದರೆ ಈಗ ಸಂಗ್ರಹವಾಗುತ್ತಿರುವ ದತ್ತಾಂಶ ಎಷ್ಟು ಸುರಕ್ಷಿತವಾಗಿರಲಿದೆ? ಕರೆಕ್ಟ್ ಇದು.
ಈ ಬಗ್ಗೆ ಅನುಮಾನ ಇದೆ ಅಂತ ಹೇಳ್ತಾರೆ. ಅಂದ್ರೆ ಈ ಹಿಂದೆ ಸರ್ಕಾರ ರಿಸೀವ್ ಮಾಡಿ ಬಿಡ್ಲಿಲ್ಲ, ಅದೇ ಹೊರಗಡೆ ಲೀಕ್ ಆಗ್ಬಿಟ್ಟಿತ್ತಪ್ಪ, ಇನ್ನು ಇದನ್ನ ಬಿಡ್ತೀರಾ ನೀವು ಅನ್ನೋ ಪ್ರಶ್ನೆ. ಇದನ್ನು ಮಾರಾಟ ಮಾಡುವ ಸಾಧ್ಯತೆ ಇದೆ ಅಂತ ಆರೋಪ ಮಾಡಿದ್ದಾರೆ. ಸಮೀಕ್ಷೆಯಲ್ಲಿ ಎಲ್ಲಾ ಜಾತಿಗಳನ್ನ ಒಳಗೊಂಡಿದ್ದರೂ ಹೈಕೋರ್ಟ್ ಜನರನ್ನ ಬಲವಂತವಾಗಿ ಪಾಲ್ಗೊಳ್ಳುವಂತೆ ಒತ್ತಾಯಿಸಬೇಡಿ ಅಂತ ಹೇಳಿದರು. ಗಣತಿದಾರರು ಒತ್ತಡ ಏರ್ತಿದ್ದಾರೆ ಅಂತ ಜೋಶಿ ಟೀಕಿಸಿದರು. ಆಡಳಿತ ವೈಫಲ್ಯ, ಪಕ್ಷದ ಕಲಹ, ಅಕ್ಟೋಬರ್ನಲ್ಲಿ ಅಧಿಕಾರ ಹಸ್ತಾಂತರದ ಗೊಂದಲ ಇವೆಲ್ಲವನ್ನೂ ಮರೆಮಾಚಲು ಕಾಂಗ್ರೆಸ್ ಈ ಮಕ್ಷ ಈ ಸಮೀಕ್ಷೆ ನಡೆಸುತ್ತಿದೆ. ಇದು ಸೋನಿಯಾ ಮತ್ತು ರಾಹುಲ್ ಗಾಂಧಿಯನ್ನ ಮೆಚ್ಚಿಸಲು ಮಾಡಿದ ಪ್ರಯತ್ನ ಮಾತ್ರ ಅಂತ ಹೇಳಿದರು. ಬೆಂಗಳೂರಲ್ಲಿ ಮಾತನಾಡಿದ ಸಂಸದ ತೇಜಸ್ವಿ ಸೂರ್ಯ, ಸಮಾಜ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಾನು ಭಾಗವಹಿಸುವುದಿಲ್ಲ, ಜನರು ಕೂಡ ಬಹಿಷ್ಕರಿಸಬೇಕು. ಜಾತಿ ಜಾತಿಗಳ ನಡುವೆ ವೈಷಮ್ಯ ಉಂಟು ಮಾಡಿ ರಾಜಕೀಯ ಲಾಭ ಪಡೆಯಲು ಸರ್ಕಾರ ಯತ್ನಿಸುತ್ತಿದೆ. ಇದರಿಂದ ಬಡವರಿಗೆ ಯಾವುದೇ ಪ್ರಯೋಜನವಿಲ್ಲ. ಸಿದ್ದರಾಮಯ್ಯನವರ ಸಮೀಕ್ಷೆಯನ್ನ ಜನರು ತಿರಸ್ಕರಿಸಬೇಕು ಅಂತ ಕರೆ ನೀಡಿದ್ರು. ಇನ್ನು ಕರ್ನಾಟಕದಲ್ಲಿ ಜಾತಿ ಗಣತಿ ಮೂಲಕ ಸಿದ್ದರಾಮಯ್ಯ ಲಾಲೂ ಪ್ರಸಾದ್ ಯಾದವ್ ಅಥವಾ ಮುಲಾಯಂ ಸಿಂಗ್ ಯಾದವ್ ಮಾದರಿಯಲ್ಲಿ ಜಾತಿ ರಾಜಕೀಯ ಮಾಡಲು ಯತ್ನಿಸುತ್ತಿದ್ದಾರೆ. ಆದರೆ ಹೈಕೋರ್ಟ್ ಆದೇಶದ ನಂತರ ಈ ಪ್ರಯತ್ನ ಪ್ರಾರಂಭದಲ್ಲಿ ವಿಫಲವಾಗಿದೆ ಅಂತ ಸಮೀಕ್ಷೆಯಲ್ಲಿ ಸಾರ್ವಜನಿಕರು ಭಾಗವಹಿಸುವುದು ಕಡ್ಡಾಯವಲ್ಲ. ಈ ಸರ್ಕಾರ ನನ್ನ ಡೇಟಾವನ್ನು ಸುರಕ್ಷಿತವಾಗಿ ಇಡುತ್ತದೆಯೇ? ಅದನ್ನು ಯಾವ ಉದ್ದೇಶಕ್ಕೆ ಬಳಸುತ್ತದೆ? ನನಗೆ ನಂಬಿಕೆ ಇಲ್ಲ, ಆದ್ದರಿಂದ ನಾನಂತೂ ಭಾಗವಹಿಸುವುದಿಲ್ಲ ಅಂತ ತಿಳಿಸಿದರು. ಸೊ ತುಂಬಾ ಚೆನ್ನಾಗಿದೆ, ಜಾತಿ ಜಾತಿಗಳ ನಡುವೆ ಇದು ಮಾಡ್ತಾವ್ರು ಸಿದ್ದರಾಮಯ್ಯ ಅಂತ. ತೇಜಸ್ವಿ ಸೂರ್ಯಗೆ ಬ್ಯಾಂಗ್ಳೂರ್ ಸೌತಲ್ಲಿ ಟಿಕೆಟ್ ಸಿಕ್ಕಿದ್ದು ಜಾತಿ ಆಧಾರದ ಮೇಲೆ ತಾನೆ, ಫಸ್ಟ್ ಜಾತಿ ಆಧಾರದ ಮೇಲೆ ತಾನೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಮಾತ್ರ ಜಾತಿವಾದಿ ಅಂತ ಹೇಳೋದನ್ನ ಒಪ್ಪಕ್ಕೆ ಸಾಧ್ಯ ಇಲ್ಲ. ಎಲ್ಲ ಪಾರ್ಟಿಯವರು ಅವರವರ ರಾಜಕಾರಣದ ಬೆಳೆ ಬಯಸ್ಕೊಳ್ಳೋಕೆ ಜಾತಿ ರಾಜಕಾರಣನೇ ಮಾಡ್ತಿರೋದು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಜಿತ್. ಅಭಿಜಿತ್, ಏನ್ ಸಮಾಚಾರ? ಬಿಜೆಪಿಯವರು ಕೊಡಬೇಡಿ ಮಾಹಿತಿ ತಿಂತಿದ್ದಾರೆ, ಏನಿದೆ ಹೆಚ್ಚಿನ ಅಪ್ಡೇಟ್ಸ್?
ಹೌದು ಶಿವಕುಮಾರ್, ಜಾತಿ ಗಣತಿ ಸಮೀಕ್ಷೆ ರಾಜ್ಯದಲ್ಲಿ ರಾಜಕೀಯ ತಿರುವನ್ನ ಪಡ್ಕೊಳ್ತಿರುವಂತದ್ದು, ರಾಜಕೀಯ ಜಟಾಪಟಿ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಿ ಒಂದು ವಾರ ಕಳೀತಾ ಬರ್ತಿದೆ. ಆದ್ರೆ ವಿಪಕ್ಷದವರು ಬಿಜೆಪಿ ನಾಯಕರು ನಾವು ಜಾತಿ ಗಣತಿ ಸಮೀಕ್ಷೆಗೆ ಯಾವುದೇ ರೀತಿಯಾದಂತಹ ಸಹಕಾರವನ್ನ ಕೊಡಲ್ಲ ಅನ್ನುವಂತಹ ವಿಚಾರವನ್ನ ಈಗ ಮಾಧ್ಯಮಗಳಲ್ಲಿ ಪ್ರಸ್ತಾಪ ಮಾಡ್ತಿರುವಂತದ್ದು. ನಿನ್ನೆ ಅಷ್ಟೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಮಾಧ್ಯಮದೊಂದಿಗೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಇದು ಜಾತಿ ಗಣತಿ ಸಮೀಕ್ಷೆ ಒಂದ್ ರೀತಿಯಾಗಿ ಅಂದ್ರೆ ಹೈಕೋರ್ಟ್ ಕೂಡ ಹೇಳಿರುವಂತದ್ದು, ಅಂದ್ರೆ ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಹಾಕುವಂತ ಸಂದರ್ಭದಲ್ಲಿ ಹೇಳಿರುವಂತದ್ದು, ಇದು ಸಮೀಕ್ಷೆ ಮಾಡುವಂತದ್ದು ಇದು ಜನಸಾಮಾನ್ಯರ ವೈಯಕ್ತಿಕ ವಿಚಾರವನ್ನ ಪಡ್ಕೊಳ್ತಾ ಇರುವಂತ ಅದು ಆ ಸಮೀಕ್ಷೆ ಅನ್ನುವಂತ ಮಾತನ್ನು ಕೂಡ ಪದೇ ಪದೇ ಆ ಪ್ರಸ್ತಾಪ ಮಾಡ್ತಿರುವಂತದ್ದು. ಹಾಗಾಗಿ ಸರ್ಕಾರ ಮಾಡ್ತಿರುವಂತಹ ಈ ಜಾತಿ ಗಣತಿ ಸಮೀಕ್ಷೆಗೆ ಆ ನಾವು ಸಹಕಾರ ನೀಡಲ್ಲ ಅಥವಾ ಮಾಹಿತಿ ಕೊಡಲ್ಲ ಅನ್ನುವಂತಹ ನಿಟ್ಟಲ್ಲಿ ಈಗ ಬಿಜೆಪಿ ತಿರುಗೇಟನ್ನ ಕೊಡ್ತಿರುವಂತದ್ದು. ಆದ್ರೆ ಜಾತಿ ಗಣತಿ ಸಮೀಕ್ಷೆ ಹೇಳಿದಂತಹ ಸಮಯಕ್ಕೆ ಟಾರ್ಗೆಟ್ ರೀಚ್ ಮಾಡಬೇಕು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ D C M D K Shivakumar ಅವರು ಕೂಡ ಕಳೆದ ಎರಡು ಮೂರು ತಿಂಗಳ ಹಿಂದೆ ಆ ಸಭೆಯನ್ನು ಕೂಡ ಮಾಡಿರುವಂತದ್ದು. ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒ ಅಧಿಕಾರಿಗಳ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆಯನ್ನು ಕೂಡ ಮಾಡಿರುವ ಮಾಡಿರುವಂತದ್ದು. ಅಂದ್ರೆ ಏನು ಎರರ್ ಆಗಿರುವಂತದ್ದು ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುವಂತದ್ದು, ಮೊಬೈಲ್ ಆಪ್ಗಳಲ್ಲಿ ಒಂದಷ್ಟು ಸಮಸ್ಯೆಗಳಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಅಕ್ಟೋಬರ್ ಏಳರವರೆಗೆ ಟಾರ್ಗೆಟ್ ರೀಚ್ ಮಾಡುವಂತಹ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಡಕ್ ಎಚ್ಚರಿಕೆಯನ್ನ ಅಧಿಕಾರಿಗಳಿಗೆ ಕೊಡ್ತಾ ಇರುವಂತದ್ದು. ಇನ್ನೊಂದು ಕಡೆ ಬಿಜೆಪಿಯ ನಾಯಕರು ಇದು ಸಮೀಕ್ಷೆ ಅಂದ್ರೆ ನಾಮ ಹಾಕುವ ಸಮೀಕ್ಷೆ, ಪಂಗನಾಮದ ಸಮೀಕ್ಷೆ ಅನ್ನುವಂತಹ ಲೇವಡಿಯನ್ನ ಆರ್ ಅಶೋಕ್ ಮಾಡ್ತಾ ಇರುವಂತದ್ದು. ಒಂದು ಕಡೆ ಸಮೀಕ್ಷೆಗೆ ನಾವು ಸಹಕಾರವನ್ನ ಕೊಡಲ್ಲ, ವೈಯಕ್ತಿಕ ವಿಚಾರವನ್ನ ಯಾರು ಕೂಡ ಕೊಡಬೇಡಿ, ನಿಮಗೆ ಅಲ್ಲಿ ಮನೆಗೆ ಬಂದಂತ ಸಂದರ್ಭದಲ್ಲಿ, ಸಮೀಕ್ಷೆಗೆ ಬಂದಂತ ಸಂದರ್ಭದಲ್ಲಿ ನಿಮಗೆ ಸಮಸ್ಯೆ ಆದಂತ ಅಂದ್ರೆ ತುಂಬಾ ವೈಯಕ್ತಿಕ ವಿಚಾರವಂತ ಇದ್ರೆ ಅದನ್ನ ನೀವು ಕೊಡ್ಲೇಬೇಡಿ ಅನ್ನುವಂಥದ್ದನ್ನ ಆ ವಿಪಕ್ಷದವರು ಹೇಳ್ತಿರುವಂತದ್ದು. ಅಂದ್ರೆ ಇಂಡೈರೆಕ್ಟ್ಲಿ ಸರ್ಕಾರ ಮಾಡ್ತಿರುವಂತಹ ಜಾತಿ ಗಣತಿ ಸಮೀಕ್ಷೆಗೆ ನೀವು ಸಹಕಾರ ಕೊಡಬೇಡಿ ಅಂತ ಹೇಳಿ ಬಿಜೆಪಿ ತಿರುಗೇಟನ್ನು ಕೂಡ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಆದ್ರೆ ಅಕ್ಟೋಬರ್ ಏಳರವರೆಗೆ ಏಳು ಕೋಟಿಯ ರಾಜ್ಯದ ಏಳು ಕೋಟಿಯ ಒಂದು ಸಮೀಕ್ಷೆ ಸಕ್ಸಸ್ ಆಗುತ್ತಾ ಅನ್ನುವಂಥದ್ದು ಈಗ ಸರ್ಕಾರದ ಮುಂದಿರುವಂತಹ ಸವಾಲು ಅಂತಾನೆ ಹೇಳ್ಬೋದು. ಈಗಾಗಲೇ ಒಂದಷ್ಟು ಟೆಕ್ನಿಕಲ್ ಸಮಸ್ಯೆಗಳು ಇದ್ರೂ ಕೂಡ ಅಧಿಕಾರಿಗಳೊಂದಿಗೆ ಹಾಗೂ ಸಿಬ್ಬಂದಿಗಳೊಂದಿಗೆ ಸಭೆಯನ್ನ ಮಾಡಿ ಆ ಸೂಕ್ತ ಮಾಹಿತಿಗಳನ್ನ ಕೊಡಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಏನಾದರೂ ಸಮಸ್ಯೆಗಳು ಬಂದಾಗ ಕೂಡಲೇ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬರಬೇಕು. ಯಾವುದೇ ಕಾರಣಕ್ಕೂ ಕೂಡ ದಿನವನ್ನ ವೇಸ್ಟ್ ಮಾಡಬಾರ್ದು ಅಥವಾ ಸಮಯ ವ್ಯರ್ಥ ಮಾಡಬಾರ್ದು. ಆಯಾ ದಿನಕ್ಕೆ ಕೊಟ್ಟಂತಹ ಟಾರ್ಗೆಟ್ ಅನ್ನ ಅಧಿಕಾರಿಗಳು ರೀಚ್ ಮಾಡಿದ್ರೆ ಮಾತ್ರ ಅಕ್ಟೋಬರ್ ಏಳರವರೆಗೆ ಜಾತಿ ಗಣತಿ ಸಮೀಕ್ಷೆಯ ಟಾರ್ಗೆಟ್ ರೀಚ್ ಆಗುತ್ತೆ ಅನ್ನುವಂತಹ ಮಾಹಿತಿಗಳನ್ನ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ D C M D K Shivakumar ಉಲ್ಲೇಖ ಮಾಡಿರುವಂತದ್ದು. ಇನ್ನೊಂದು ಕಡೆ ಈಗ ಬಿಜೆಪಿಯೇ ಹೇಳಿರುವ ಹಾಗೆ ಇದು ಜನಸಾಮಾನ್ಯರ ವೈಯಕ್ತಿಕ ವಿಚಾರವನ್ನ ತೆಗೆದುಕೊಂಡು ಬರ್ತಿರುವಂತದ್ದು. ಅಂದ್ರೆ ಮುಂಬರುವಂತಹ ಚುನಾವಣೆಯನ್ನ ಎದುರಿಟ್ಕೊಂಡು ಈ ಸಮೀಕ್ಷೆ ಮಾಡ್ಲಾಗ್ತಿದೆ. ಹಾಗಾಗಿ ಜಾತಿ ಗಣತಿ ಸಮೀಕ್ಷೆ ನೀವೇನಾದ್ರೂ ಮಾಹಿತಿಯನ್ನ ಕೊಟ್ರೆ ನಿಮಗೆ ವೈಯಕ್ತಿಕವಾದಂತಹ ಸಾಲ ಆಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಇದೆಲ್ಲದನ್ನೂ ಕೂಡ ಸರ್ಕಾರ ಕಡಿತ ಮಾಡ್ಲಿಕ್ಕೋಸ್ಕರ ಈ ಒಂದು ಸಮೀಕ್ಷೆ ಮಾಡ್ತಿದೆ ಅಂತ ಹೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಗುಡುಗಿದಾರಂತಾನೆ ಹೇಳ್ಬೋದು ಶಿವಕುಮಾರ್. ಒಟ್ಟಾರೆಯಾಗಿ ಅಕ್ಟೋಬರ್ ಏಳರವರೆಗೆ ಜಾತಿ ಗಣತಿ ಸಮೀಕ್ಷೆ ಸಂಪೂರ್ಣವಾಗಿ ಮುಕ್ತಾಯ ಆಗುತ್ತಾ ಅಥವಾ ಇನ್ನು ಮುಂದುವರಿಯುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು ಶಿವಕುಮಾರ್.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.